ಈಗ ಮುನಿರತ್ನ ಅವರ ವಿರುದ್ಧ ಮತ್ತೊಂದು FIR ಆಗಿದೆ. ಆ ಮಹಿಳೆ ಆರೋಪ ಮಾಡಿದ್ದಾಳೆ, ಹನಿ ಟ್ರಾಪ್ಗೆ ಬಳಸ್ತಿದ್ರು, HIV ಇದ್ದಂತಹ ವ್ಯಕ್ತಿಗಳದ್ದು ಇಂಜೆಕ್ಟ್ ಮಾಡ್ತಾ ಇದ್ರು ಏನು ಬ್ಲಡ್ನ ಅನ್ನುವಂತಹ ಎಲ್ಲ ಡೀಟೇಲ್ ಅನ್ನ ಆ ಒಂದು FIR ಕಾಪಿಯಲ್ಲಿ ಇರುವಂತಹ ಅದನ್ನ ಆ ರೀತಿ ದೂರ್ ಕೊಟ್ಟಿದ್ದಾಳೆ ಸರ್.
ಇಲ್ಲ, ದೂರು ಕೊಟ್ಟಿದ್ದಾರೆ, ದೂರು ತೊಗೊಂಡು ಅದಕ್ಕೇನು ಕಾನೂನು ಪ್ರಕಾರ ಕ್ರಮ ಮಾಡಬೇಕು ಅದನ್ನು ಮಾಡ್ತಾರೆ. ಫರ್ದರ್ ಡೀಟೇಲ್ಸು ನನಗೆ ಇನ್ನೂ ಬ್ರೀಫಿಂಗ್ ಆಗಿಲ್ಲ, ಆದಮೇಲೆ ಹೇಳ್ತೇನೆ.
ಸರ್, ಒಬ್ಬ ವ್ಯಕ್ತಿ ಅಧಿಕಾರಕ್ಕೆ ಅಥವಾ ಹಣದಾಸೆಗೆ ಈ ರೀತಿ ಎಲ್ಲ ಈ ವ್ಯವಸ್ಥೆಯಲ್ಲಿ ಈ ರೀತಿಯಾಗಿ ಮಾಡಬಹುದಾ ಅನ್ನುವಂತಹ ಸದ್ಯಕ್ಕೆ ಬಂದಿರುವಂತಹ ಪ್ರಶ್ನೆ.
ಎಲ್ಲ ಮಾಡಬಹುದು ಅಂತ ಯಾರೂ ಹೇಳೋದಿಲ್ಲ, ಮಾಡಬಹುದು ಅಂತ ಯಾರು ಸರ್ಟಿಫಿಕೇಟ್ ಕೊಡೋಕ್ಕಾಗುತ್ತಾ? ಬಟ್ ಅವ್ರು ಮಾಡಿದ್ದಾರೆ, ಮಾಡಿದ್ದು ಅದು ಕಾನೂನು ಬಾಹಿರ ಅಥವಾ ಕಾನೂನಿನ ಚೌಕಟ್ಟಿನಲ್ಲಿದೆ, ಅದನ್ನು ಅವರು ವೆರಿಫೈ ಮಾಡ್ತಾರೆ. ಕಾನೂನು ಬಾಹಿರವಾಗಿ ಇಂಥದ್ದೆಲ್ಲ ಪಬ್ಲಿಕ್ ಸರ್ವೆಂಟ್ಸು ಮಾಡಿದ್ದಾರೆ ಅಂತಂದಾಗ ಅದಕ್ಕೇನು ಕ್ರಮ ತಗೋಬೇಕೋ ತಗೊಳ್ತಾರೆ.
ಸರ್,
ಅಷ್ಟು ಬಿಟ್ಟರೆ ಬೇರೆ ಏನೂ ಹೇಳೋಕ್ಕಾಗೋದಿಲ್ಲ.
ನಾಗಮಂಗಲ ವಿಚಾರದಲ್ಲಿ ಸರ್, ಶೋಭಾ ಕರಂದ್ಲಾಜೆ ಅವರು ಮತ್ತೆ ಆರ್ ಅಶೋಕ್ ಅವ್ರ ವಿರುದ್ಧ ಕೂಡ FIR ದಾಖಲಾಗಿದೆ ಸರ್.
ಅದು ಬಿಡಿಯಪ್ಪ, ಈಗ ಅದೇನು ಪದೇ ಪದೇ ಏನು ನಾಗಮಂಗಲದ ವಿಚಾರ.
ಏನು ವಿಚಾರ ಅಂತ? ನಾವು ಹೆದರಲ್ಲ ಅದಕ್ಕೆಲ್ಲ, ಸರ್ಕಾರ ದ್ವೇಷ ರಾಜಕಾರಣ ಮಾಡ್ತಾ ಇದೆ ಅಂತ ಆರೋಪ ಮಾಡ್ತಾರೆ ಸರ್.
ನಾವು ಯಾವ ದ್ವೇಷ ರಾಜಕಾರಣ ನಮ್ಮ ಸರ್ಕಾರ ಮಾಡೋದಿಲ್ಲ. ಇನ್ನು ಅವರು ಮಾಡ್ತಿದ್ದಾರಷ್ಟೇ, ನಾವು ಯಾವುದನ್ನು ಆ ರೀತಿ ಮಾಡೋದಿಲ್ಲ. ಅವ್ರು ಹೇಳಿ ಕಾನೂನು ವಿರುದ್ಧವಾಗಿ ಮಾಡಿದ್ದೇವೆ ಅಂತ ಯಾವುದಾದ್ರೂ ಹೇಳಿ, ನಾವೇ ಆ ರೀತಿ ದ್ವೇಷ ರಾಜಕಾರಣ ಮಾಡೋ ಅವಶ್ಯಕತೆಯೂ ನಮಗಿಲ್ಲ. ಜನ ನಮ್ಮನ್ನು ಆರಿಸಿದ್ದಾರೆ, ಸರ್ಕಾರದಲ್ಲಿ ಕೆಲಸ ಮಾಡಬೇಕು ಅಂತೇಳಿ ನಮ್ಗೆ ಅವಕಾಶ ಕೊಟ್ಟಿದ್ದಾರೆ, ಮಾಡ್ತಾ ಇದ್ದೇವೆ. ಅದು ಬಿಟ್ಟು ನಾವು ದ್ವೇಷ ರಾಜಕಾರಣ ಮಾಡೋ ಅಗತ್ಯ ನಮಗಿಲ್ವೇ ಇಲ್ಲ.